ದೇವನೊಬ್ಬ ನಾಮ ಹಲವು. ನಾವು ನಂಬಿರೋದು ದೇವರೊಬ್ಬನೇ ಇರೋನು ಅಂತ ಹೇಳಿ. ಹಾಂ, ಎಲ್ಲ ಧರ್ಮಕ್ಕೂ ನಾವು ತಲೆಬಾಗಿ ನಮಸ್ಕರಿಸಿ ಜೀವನ ಮಾಡುವಂಥದ್ದು ನಮ್ಮ ಕರ್ತವ್ಯ. ನಾವೆಲ್ಲ ಮನುಷ್ಯರು, ಒಂದೇ ಸೂರ್ಯ, ಒಂದೇ ಆಕಾಶ, ಒಂದೇ ಭೂಮಿ, ಒಂದೇ ನೀರು, ಒಂದೇ ದೇವರು. ದೇವನೊಬ್ಬ ನಾಮ ಹಲವು. ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಕರೀತಾರೆ, ತಪ್ಪು. ನಾವು ಎಲ್ಲ ರೀತಿಯಲ್ಲೂ ಕೂಡ ಎಲ್ಲ ದೇವರನ್ನು ಗೌರವಿಸ್ಬೇಕು, ಪೂಜಿಸಬೇಕು, ಜೀವನ ಮಾಡುವಂಥದ್ದು ನಮ್ಮ ಮನುಷ್ಯತ್ವ ಗುಣ ಅದು. ಸೊ ಯಾರೇ ಇರಲಿ ಆ ರೀತಿ ಮಾಡಬಾರ್ದು. ಮಾಡಿದ್ರು ಅವರೆಲ್ಲ ತಿದ್ಕೊಂಡು ಜೀವನ ಮಾಡೋದು ಕಲಿಬೇಕು ಅವರೆಲ್ಲರೂ. ಅಷ್ಟು ಹೇಳಬಲ್ಲೆ ನಾನು.
ಸರ್, ಅಂದರೆ ಈ ಸರ್ಕಾರದ ಅವಧಿಯಲ್ಲಿ ಸರ್ ಕೆಲವೊಂದಿಷ್ಟು ಕಾನೂನು ಕ್ರಮಗಳು ಹಳಿ ತಪ್ತಾ ಇದೆ ಅಂತ ಅನಿಸ್ತಾ ಸರ್. ಯಾಕಂದರೆ ಅಲ್ಲ, ಎಲ್ಲೋ ಒಂದು ಕಡೆ ಗಲಾಟೆಗಳಾಗ್ತಾ ಇದೆ ಸಿಕ್ಕಾಪಟ್ಟೆ, ಕಾನೂನು ಸುವ್ಯವಸ್ಥೆ ಅಗದೆ.
ಕಾನೂನು ಯಾಕೆ ಹಳಿ ತಪ್ತವೆ? ಎಲ್ಲೂ ಗಲಾಟೆ ಆಗಲ್ಲ ರೀ. ಯಾರೋ ಕೆಲವರು ಉದ್ದೇಶಪೂರ್ವಕವಾಗಿ ಮಾಡ್ಬೋದೇ ಹೊರತು ಕಾನೂನು ಎಲ್ಲರಿಗೂ ಒಂದೇನೆ. ಈ ದೇಶದ ಪ್ರಧಾನಮಂತ್ರಿಗೂ ಒಂದೇ, ಒಬ್ಬ ಸಾಮಾನ್ಯ ಕಡು ಬಡವ ಕೊನೆಯ ಮನುಷ್ಯನಿಗೂ ಕಟ್ಟ ಕಡೆಯ ಮನುಷ್ಯನಿಗೂ ಒಂದೇ ಕಾನೂನು. ಆ? ನಮ್ಮ ಕಾ ನಮ್ಮ ಸಂವಿಧಾನ ಎಲ್ರಿಗೂ ಒಂದೇನೆ. ಸಂವಿಧಾನದ ರಕ್ಷಣೆನೇ ನಮ್ಮ ಕರ್ತವ್ಯ, ಸಂವಿಧಾನದ ರಕ್ಷಣೆನೇ ನಮ್ಮ ಆದ್ಯತೆ. ಸೊ ಅವ ನಿಟ್ಟಲ್ಲಿ ಎಲ್ರಿಗೂ ಒಂದೇ ಕಾನೂನು. ಕಾನೂನೆಲ್ಲೂ ಕೈ ತಪ್ಪಲ್ಲ, ಜನ ಕೈ ತಪ್ಪಿಸ್ತಾರೆ. ಜನ ಎಲ್ಲೋ ಸಹಿಸ್ತಾನೆ, ಎಲ್ಲೋ ಒಂದಷ್ಟು ಬೇರೆ ಬೇರೆ ರೀತಿಯಲ್ಲಿ ಅವರಿಗೆಲ್ಲರೂ ಕೂಡ ಕೈವಾಡ ಮಾಡ್ಬೋದೇ ಹೊರತು ಕಾನೂನಲ್ಲಿ ಎಲ್ಲೂ ಕೂಡ ಲೋಪ ದೋಷ ಆಗುವಂತ ಇದ್ದಿಲ್ಲ.
ಸರ್, ಈಗ ಕಾಂಗ್ರೆಸ್.